ಅವನಿಂದ ಒಬ್ಬನಿಂದ ಇದು ಸಾಧ್ಯವೇ ಇಲ್ಲ.
ಒಂದು ನಿಮಿಷ, ನಮ್ಮಲ್ಲ ಮಾತಾಡ್ತಾ ಮಾತಾಡಲ್ಲ. ಒಬ್ಬ ನನಗೆ ಕೊಡುದು ಬೇಡ. ನಾಯಿ ದಯವಿಟ್ಟು.
ನೀವು ಕೊಟ್ಟ ಭರವಸೆ ಈಡೇರದಿದ್ರೆ ಇವರು ನನ್ನ ಮನೆಗೆ ಬರೋದು ದಯವಿಟ್ಟು ಬೇಡ. ಅದಿಲ್ಲ.
ಬಾಕಿ ಬೋಡೆ
ಅಪ್ಪೆ ಪುಲ್ಪ.
ಆಯನೆ ತುಂಬೋಡು.
ಆಡೆ ಚಪ್ಪಲೆ ವರ.
ನಾವು ನಿಮಗೆ ಎಲ್ಲರೂ ಮಾತಾಡದೆ ಇರ್ತೀರಾ? ಮಲ್ಪಾವಣದ ಭರವಸೆ ಕೊಡುದು ಆರೋಪಿ ಎಂಕಲ ಬತ್ತ ನಿಗಲ ಮಾತ್ರ ಎಂತೆಲ್ಲ ಓಡ್ತಾಗಲ ನಮ್ಮ ಅಗಲ ಮಾಡೋದು ಹೌದಲ್ಲ ಸರ್?
ಸತೀಶ, ಏನೊಂದು ಪಾತ್ರ ಉಂಟು.
ಮಾಡಿ.
ಸತೀಶ.
ಸ್ವಲ್ಪ ಪೂರ
ಆಯನೆ ತುಂಬೋದು, ಆಯನೆ ಅಡೆ ಎತ್ತವ್ರು ಸರಿ.
ಎಂತೆಲ್ಲ
ಏನೈತೆ ನಾನು ಈ ನಮೂನೆ ಆಪ್ ನಡೆ ಊಟ ಇಟ್ಟು ಪಾಪಾಯಿ ಆಯನೆ ತುಂಬೋದು, ಆಯನೆ
ಒಂದು ನಿಮಿಷ. ನಿಗಲ ನಿಗಲ ಮಾತಾಡು, ನಿಗಲ ಮಾತಾಡು. ಮಾತಾಡುವ ಅರ್ಥ ಸರ್, ಇಂಥ ಕೆಲಸದಲ್ಲಿ ಒಬ್ಬ ತಗೊಂಡೋಗಿ ಅಲ್ಲಿ ಮಾಡುವಂತ ಕೆಲಸ ಅಲ್ಲ. ಇದರೊಟ್ಟಿಗೆ ಜನ ಇದ್ದಾರೆ, ಅವರು ಕೂಡ ನಮಗೆ ಅವ ಆರೋಪಿ ಅಂತ ನಾವು ಹೇಳೋದಲ್ಲ. ಆರೋಪಿಯ ಒಟ್ಟಿಗೆ ಅಲ್ಲಿ ತಗೊಂಡೋಗಿ ಯಾರೋ ಆರೋಪಿ ಆಗ್ತಾನೋ ಅವರೊಟ್ಟಿಗೆ ಒಬ್ಬನಿಂದ ನಿಮ್ಮಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನನ್ನಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಕಾಡಿಗೆ ನಮಗೆ ಹೋದಾಗ ನಿಮ್ಮ ಪೊಲೀಸ್ ಇಲಾಖೆಯವರೇ ಮೂರ್ನಾಲ್ಕು ಜನ ಅಲ್ಲಿ ಜಾರಿ ಬಿದ್ದರು. ಇಂಥ ಕಾಡಿಗೆ ಇಂಥ ಕೆಲಸವನ್ನ ಮಾಡ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇಂಥ ವ್ಯವಸ್ಥೆ ನಮ್ಮ ಊರಲ್ಲಿ ಆಗಬಾರದು. ಇಂಥ ಕೆಲಸ ಇನ್ನು ಮುಂದಾಗೆ
ಅವನನ್ನು ಹೊರಗೆ ಕಳಿಸ್ಬೇಕು, ಕಡಿತೇವೆ ಅವನಿಗೆ.
ಊರಲ್ಲಿ ಬೇರೆ ಬೇರೆ ಕೆಲಸಗಳನ್ನ ಬೇರೆ ಬೇರೆ ಆದ್ರೆ ಅಂತ ಕೆಲಸದಲ್ಲಿ ಒಬ್ಬನ ಕೊನ್ನೆ ಹೀಗೆ ಮಾಡೋದು ಅಂತ ಆದ್ರೆ ನಾವು ಊರಲ್ಲಿ ಹೇಗೆ, ನಾವು ಊರಲ್ಲಿ ಬರೋರು ಹೇಗೆ ನಡಿಬೇಕು? ಪ್ರೊಟೆಕ್ಷನ್ ಕೊಡುವವರು ನೀವು. ನಿಮ್ಮನ್ನು ಈಗ ನಾವು ಅರ್ಧ ದಾರಿಯಲ್ಲಿ ನೀವು ಒಂದು ಮನೆಯನ್ನು ಬಂದವರು ನಮಗೆ ಗೊತ್ತಿದೆ. ನಿಮ್ಮನ್ನು ಇಲ್ಲಿ ನಾವು ಇಲ್ಲಿ ಏನು ಮಾಡಿದ್ರೆ ನಿಮ್ಮನ್ನು ಆಗುದಿಲ್ಲ. ಕಾನೂನಲ್ಲಿ ಏನಾಗಬೇಕು ಅದು ನೀವು ಮಾಡಲೇಬೇಕು. ಇದರ ಒಟ್ಟಿಗೆ ಇದು ಒಬ್ಬ ಅಲ್ಲ, ಇದರ ಒಟ್ಟಿಗೆ ಜನ ಉಂಟು. ಅದನ್ನು ನಮಗೆ ಈ ಗಾಡಿ ಹೋಗ್ಲಿಕ್ಕೆ ಮೊದಲು ನೀವು ತೋರಿಸಿಕೊಟ್ರೆ ಒಳ್ಳೇದು ಒಂದು.
ಕೊಡ್ಲೇಬೇಕು.
ಆದ್ರೆ ಒಬ್ಬ ಈ ಕಾಟಲ್ಲಿ ಇಲ್ಲ.
ಯಾರು ಕೂಡ ಹೋಗ್ಲಿಕ್ಕಿಲ್ಲ. ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಯಾಕಂದ್ರೆ ನಾವು ಇಷ್ಟು ಮಾತಾಡ್ತಾ ಇದ್ದೇವೆ.
ಒಬ್ಬ ಮನುಷ್ಯನ ಕಾಡು ಪ್ರಾಣಿಗಿಂತ ಕಡೆಯಾಗಿ ಸತ್ತಿದ್ದಾನೆ ಅಲ್ಲಿ. ಅಲ್ಲಿ ಆ ಇದರಲ್ಲಿ ಕಾಡೊಳಗೆ ಸತ್ತಿದ್ದಾನೆ. ಆಗ ಇನ್ನೂ ಮನುಷ್ಯರು ಯಾವ ರೀತಿ ಬದುಕಬಹುದು? ನೀವೊಂದು ರಕ್ಷಕರಾಗಿ ಒಳ್ಳೆ ರೀತಿಯ ಒಂದು ನಿರ್ಧಾರವನ್ನು ತಗೊಂಡು ಈ ಕುಟುಂಬಕ್ಕೆ ಅನ್ಯಾಯ ಆಗದ ರೀತಿಯಲ್ಲಿ ನೀವು ಅದಕ್ಕೆ ಒಂದು ತೀರ್ಮಾನವನ್ನು ತಗೊಳ್ಳಿ.
ಭರವಸೆ ಕೊಡ್ಬೇಕು.
ನಮ್ಗೆ ಬೇಕಾದದ್ದು. ನಾಳೆ ಅವ ಹೇಳ್ತಾನೆ ರಾಜ್ಯಕ್ಕೆ ಇನ್ನೊಬ್ಬ ಹೇಳ್ತಾನೆ ಅಂತ ಹೇಳುವ ವಿಚಾರ ನಮ್ಮೊಟ್ಟಿಗೆ ಇಲ್ಲ. ಯಾವನೇ ರಾಜ್ಯಕ್ಕೆ ಹೋಗ್ಲಿ, ಎಷ್ಟು ದೊಡ್ಡ ವ್ಯಕ್ತಿ ಆಗಿರ್ಲಿ, ಅವನು ಬಂಧಿಸುವಂತ ಶಕ್ತಿ ನಿಮ್ಮೊಟ್ಟಿಗೆ ಬೇಕು. ಅದನ್ನೇ ಹೇಳುದು. ಬಂಧಿಸಿ ಏನಾಗ್ತದೆ? ಹ? ಅವತ್ತು ದರ್ಶನ್ ಅಂತ ಅಂತ ವ್ಯಕ್ತಿನೇ ಬಂಧಿಸಿದ್ರು. ಇವತ್ತು ಇಂಥ ವ್ಯಕ್ತಿಗಳನ್ನು ನಿಮ್ಗೆ ಹೇಳ್ತಾ ತರಲಿಕ್ಕೆ ಆಗುದಿಲ್ಲ ಅಂತ ದಕ್ಷ ಅಧಿಕಾರಿಗಳಿದ್ರು ಅವತ್ತು ಅಲ್ಲಿ ಮಾಡಿದ್ರು, ಅವರ ಕೆಲಸನ ಅವರು ಮಾಡಿದ್ರು. ಇವತ್ತು ನೀವು ಅದನ್ನೇ ಮಾಡಿ. ನಾವು ಅಷ್ಟೇ ಕೇಳಿಕೊಳ್ಳುದು, ಹೆಚ್ಚಿಗೆ ನಾವು ಏನು ಮಾತಾಡೋದಿಲ್ಲ. ನಮಗೆ ಬೇಕಾಗುದು ನ್ಯಾಯ. ಆ ಹೆಂಗಸಿಗೆ ನ್ಯಾಯ ಕೊಡಿ. ಅವರು ಒಬ್ಬಂಟಿಯಾಗಿದ್ದಾರೆ. ಆ ಮಗುವಿಗೆ, ಆ ಹೆತ್ತ ತಾಯಿಗೆ ಒಂದು ನ್ಯಾಯ ಕೊಡಿ. ಎಂತ ವ್ಯಕ್ತಿನೂ ಇವತ್ತಿನ ಕಾಲದಲ್ಲಿ ಬಂಧಿಸುವುದು ಯಾರು ಲೆಕ್ಕಕ್ಕೆ ಇಲ್ಲ. ಎಷ್ಟೇ ದೊಡ್ಡ ರಾಜಕೀಯದವರಿರ್ಲಿ, ಅವ ಮಿನಿಸ್ಟರ್ ಆಗಿರ್ಲಿ ಅಲ್ಲ ಯಾರೇ ಆಗಿರ್ಲಿ, ಬಂಧಿಸಿ ನೀವು ಅಂತ ಕುಳ್ಕೊಂಡು ಒಳ್ಳೆ ರೀತಿಯಲ್ಲಿ ಒಂದು ತನಿಖೆ ಮಾಡಿ. ಅದೇ ಬೇಕಾದ್ದು ನಮಗೆ. ನಾಳೆ ಯಾರು ಏನು ಮಾತಾಡ್ತಾರೋದಲ್ಲ, ಅದಕ್ಕೆ ಕಿವಿ ಕೊಡಬೇಡಿ ನೀವು. ನೀವೊಬ್ಬ ಅಧಿಕಾರಿಯಾಗಿ ನಿಮ್ಮ ಕೆಲಸ ನೀವು ಪ್ರಾಮಾಣಿಕವಾಗಿ ಮಾಡಿ. ಅದು ನಮಗೆ ಬೇಕಾದ ಈ ಊರೊಳಗೆ.
ಸರ್, ಒಂದು ನಿಮಿಷ.
ಇಂಥ ಕಾಡೊಳಗೆ ತಂದು ಹಾಕಿದ್ದಾನೆ ಅಂತ ಹೇಳಿದ್ರೆ ಎಂತ ನೀಚ ವ್ಯಕ್ತಿ ಆಗಿರ್ಬೋದು ಅವ.
ನಾವು ಹೇಳ್ತೇವಲ್ಲ, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆಡಿಎಸ್ ಇರ್ಬೋದು, ಓಟಿಗೆ ನಿಲ್ಲುವವ ಯಾರಿದ್ರು ಕೂಡ ಒಂದು ಗ್ರಾಮ ಮಟ್ಟದ, ತಲಾ ಮಟ್ಟದ ಒಬ್ಬ ಒಬ್ಬ ವ್ಯಕ್ತಿ, ಒಂದು ಗ್ರಾಮದ ಒಬ್ಬ ವ್ಯಕ್ತಿ, ಒಂದು ಮನೆಯ ವ್ಯಕ್ತಿ. ಅವ ಗ್ರಾಮ ಪಂಚಾಯತಿನ ಸದಸ್ಯ ಆಗಿದ್ರು ಕೂಡ ಊರಿನವರು ಬೇಕು, ತಾಲೂಕು ಪಂಚಾಯತ್ ಬೇಕು, ಜಿಲ್ಲಾ ಪಂಚಾಯತ್ ಬೇಕು. ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಹೋಗುವ ಬೇರೆ ಬೇರೆ ಲೆವೆಲ್ ಬರ್ತದೆ.
ಅಷ್ಟು ಆಗಬೇಕಾದ್ರೂ ಊರಿನವ್ರು ಬೇಕು ತಾನೆ. ಈಗ ಊರಿನವರಿಗೆ ಸಮಸ್ಯೆ ಆದಾಗ ಒಂದಷ್ಟು ಜನ ಬಂದಿದ್ದಾರೋ ಇಲ್ಲೋ ಅಂತ ನಮಗೆ ಗೊತ್ತಿಲ್ಲ. ನಮ್ಮ ಸಮಸ್ಯೆಯ ಜೊತೆಯಲ್ಲಿ ಇದರ ಒಟ್ಟಿಗೆ ನಾವು ಇಷ್ಟು ಜನ ಕೇಳ್ತಾ ಇರೋದು ಇವ ಒಬ್ಬ ಮಾಡಿದಲ್ಲ, ಇದರ ಒಟ್ಟಿಗೆ ಜನ ಇದ್ದಾರೆ. ಅವರನ್ನ ಪಕ್ಕ ಹುಡುಕಿ ಆ ಮನೆಯವರಿಗೆ ನ್ಯಾಯ ಕೊಡಬೇಕು ಅಂತ ನಿಮ್ಮೊಟ್ಟಿಗೆ ಹೇಳುವಂಥದ್ದು.
25 ವರ್ಷ ಸರ್ವೀಸಲ್ಲಿ ಈ ಥರ ತುಂಬ ನೋಡಿದ್ವಿ. ಬಟ್ ಆ ನೋವು ನಮಗೆ ಗೊತ್ತಾಗ್ತದೆ, ಆ ಕುಟುಂಬದವ್ರ ನೋವು ಗೊತ್ತಾಗ್ತದೆ. ಆದರೆ ನಾನು ಹೇಳೋದಿಷ್ಟು, ನಾನು 100% ನೀವು ನನ್ನ ಬಗ್ಗೆ ಬೇಕಿದ್ರೆ ನಾನು ಸುಳ್ಯದಲ್ಲಿದ್ದೆ, ಸಂಪ್ಯದಲ್ಲಿದ್ದೆ, ಬೆಳ್ತಂಗಡಿಯಲ್ಲಿದ್ದೆ, ಇದೇ ಒಪ್ಪಿನಲ್ಲಿ SI ಆಗಿ ಇದ್ದೆ. ಅರ್ಥ ಆಯ್ತಾ? ನೀವು ನನ್ನ ಬಗ್ಗೆ ಬೇಕಿದ್ರೆ ನೀವು ಅಲ್ಲಿ ಕೇಳಿ ನೋಡಿ. ನಾನು ಅವರಿವರಿಗೆ ಅಂತ ಹೇಳ್ತಾರೆ, ನೀವು ಯಾರ ಹತ್ರನಾದ್ರು ಕೇಳಿ ನೋಡಿ, ಅವಾಗ ನಿಮಗೆ ನೀವು ಹೇಳ್ತೀರ. ಅರ್ಥ ಆಗ್ತದಾ? 100% ಇದರಲ್ಲಿ ನಾನು 100% ನ್ಯಾಯ ಕೊಡಿಸ್ಲಿಕ್ಕೆ ನಾನು ಬದ್ಧ. ಅರ್ಥ ಆಯ್ತಾ? ಅದಕ್ಕೆ ಅದು ನನ್ನದೇ ಆದ ಟೆಕ್ನಿಕ್ಸ್ ಇರ್ತದೆ. ಅಂತಂದ್ರೆ ಎಲ್ಲದನ್ನು ನಾನು ಹೇಳಿ, ಈಗ ಟೆಕ್ನಿಕಲ್ ಬರ್ತಾರೆ, ಇಂಜಿನಿಯರ್ ಅಂದ್ರೆ ಅವ್ನು ಇಂಜಿನಿಯರ್ ಹೌದಲ್ಲ? ಹಾಗೇನೆ ಈ ಪೊಲೀಸ್ ಕೆಲಸ ಯಾವ ರೀತಿ ಮಾಡ್ಬೋದು, ಹೇಗೆ ಹೇಗೆ ಮಾಡ್ಬೋದು, ಯಾವ ರೀತಿ ನಾವು ಸತ್ಯವನ್ನ ಬಾಯಿ ಬಿಡುತ್ತೆ ಅದೆಲ್ಲದನ್ನ ನಾವು ಮಾಡಿ.
ಅಲ್ಲ, ಅದು ನೀವು ಅಲ್ಲ ಸರ್, ಅದು ನಮಗೆ ಸಮಸ್ಯೆ ಇರೋದು ಅಂತಂದ್ರೆ, ಈಗ ಒಬ್ಬನನ್ನು ನೀವು ಅರೆಸ್ಟ್ ಮಾಡಿದ್ರಿ, ಇದರ ಒಟ್ಟಿಗೆ ಇದ್ದವನು ಹೇಗೆ ಮಾಡ್ತೀರಿ?
ಅಲ್ಲ, ಅದೇ ಇನ್ವೆಸ್ಟಿಗೇಷನ್ ಮಾಡ್ತೀವಲ್ಲ.
ಅದು ಯಾವಾಗ ಮಾಡ್ತೀರಿ?
ನಾನು ಹೇಳುದು, ನಮಗೆ ಅವಕಾಶ ಟೈಮ್
ಅಲ್ಲ ಸರ್, ಇಂಥ ಲೋಕಲ್ನವ್ರು ಇರುದು.
ನೋಡಿ, ಇವತ್ತು ಬೆಳಗ್ಗೆಯಿಂದ ನಾನು ಬಂದಿದ್ದೀನಿ, ಹೌದಲ್ಲ?
ಈಗಲೂ ಕೂಡ
ನಾನು ಬೆಳಗ್ಗೆಯಿಂದ ನಾನು ನನ್ನ ಈಗ ಟೋಟಲ್ ಇಷ್ಟು ನನ್ನ ಟೈಮಲ್ಲಿ 100 ಇದ್ರೆ ಅದು 90 ಭಾಗ ನಿಮ್ ಜೊತೆಗೆ ಕಳ್ಸಿದ್ದೀನಿ.
ನೀವು ಬೆಳಗ್ಗೆಯಿಂದ ಇದ್ರೆ ನಾವು ನಿಮ್ಮೊಟ್ಟಿಗೆ ಸರ್,
10 ಭಾಗ ನಾವು ಕೆಲಸ ಮಾಡ್ಲಿಕ್ಕೆ ಬೇಕಲ್ಲ.
ಅಂತಾರಾಷ್ಟ್ರೀಯ ಕಳ್ಳ ಮಟ್ಟರನ್ನ ಹಿಡಿಲಿಕ್ಕೆ ಕಷ್ಟ ಇದೆ. ಈ ಕೆಲಸದಲ್ಲಿ ನಮ್ಮ ಗ್ರಾಮ ಬಿಟ್ಟು ಇದ್ದವರು ಯಾರಿಲ್ಲ, ಲೋಕಲ್ನವರೇ ಇರುವಂಥದ್ದು, ಲೋಕಲ್ನವರೇ ಇರುವಂಥದ್ದು. ಹಿಡಿಲಿಕ್ಕೆ ಏನು ನಿಮಗೆ 5-10 ನಿಮಿಷ ಸಾಕು ನಿಮಗೆ. ಲೋಕಲ್ ಮೊಬೈಲಲ್ಲಿ ಏನೆಲ್ಲ ಸಿಗ್ತದೆ ನಮ್ಗೆ ಗೊತ್ತಿದೆ. ಅದು ನಿಮಗೆ ನಾವು ಅದನ್ನು ನಿಮಗೆ ಪಾಠ ಮಾಡುವಂಥ ಅಗತ್ಯತೆ ಇಲ್ಲ. ಅದು ನಿಮಗೆ ಮಾಡಲಿಕ್ಕೆ ಆಗ್ತದೆ. ಅದರ ಒಟ್ಟಿಗೆ ಯಾರಿದ್ದಾರೆ ನಮಗೆ ಸಿಗಲೇಬೇಕು. ಯಾಕಂದ್ರೆ ಊರಲ್ಲಿ ನಮ್ಮ ಹುಡುಗರು ಒಂದಷ್ಟು ನನ್ನ ಮಕ್ಕಳು ಹೋಗ್ತಾರೆ. ನಾನು ಒಂದು ಲೋಕಲ್ ಫಂಕ್ಷನ್ ಇರುವಾಗ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗ್ತೇನೆ. ನಾವು ಮನೆಗೆ ಬಂದ್ರೆ ನಮ್ಮನ್ನು ಹೀಗೆ ತಂದು ಈ ಮರದ ಬುಡದಲ್ಲಿ ಹಾಕಿದ್ರೆ ನಮ್ಮ ಹೆಂಡತಿ ಮಕ್ಳು ಏನು ಮಾಡಬೇಕು? ಹೌದಲ್ವಾ? ಇಂಥ ಸಾವು ಯಾರಿಗೂ ಬರಬಾರ್ದು ಅಂತ. ಯಾರು ಕೊಲ್ಲಿ ಅದು ನಮಗೆ ಅಗತ್ಯ ಇಲ್ಲ. ಕೊಂದವನಿಗೆ ಶಿಕ್ಷೆ ಆಗ್ಲೇಬೇಕು. ಅದರ ಒಟ್ಟಿಗೆ ಅಂತ ಗಾಡಿಗೆ ಅಂತ ಒಂದು ಮರದ ಬುಡಕ್ಕೆ ತಗೊಂಡೋಗಿ ಹಾಕ್ಲಿಕ್ಕೆ ಒಬ್ಬನಿಂದ ಸಾಧ್ಯನೇ ಇಲ್ಲ. ಇದು ಪಕ್ಕ. ಇದರ ಬಗ್ಗೆ ನೀವು ದೇವರು ನಿಮ್ಮನ್ನು ಇಲ್ಲಿ ಕಳಿಸಿದಂತ ಆದ್ರೆ ನೀವು ಅದನ್ನು ಕೆಲಸ ಮಾಡಲೇಬೇಕು.
ಖಂಡಿತ ಖಂಡಿತ.
ದೇವರ ರೂಪ ನಾವು ನಿಮ್ಮನ್ನು ನೋಡುದು ಸಾಕ್ಷಾತ್ ಬ್ರಹ್ಮನ ರೂಪದಲ್ಲಿ ನಾವು ನೋಡ್ತಾ ಇದ್ದೇವೆ, ಗೊತ್ತಾಯ್ತಾ?
ಖಂಡಿತ.
ಅದನ್ನು ನೀವು ಮಾಡಿಕೊಡಿ.
ಖಂಡಿತ.
ಅಲ್ಲಿಗೆ ನಾವು ಇಲ್ಲಿ ಇನ್ನು ಮಾತುಕತೆ ಮಾಡ್ಲಿಕ್ಕೆ ಬರುದಿಲ್ಲ.
ನಂಬಿಕೆ ಇಡಿ,
ನೀವು ಬ್ರಹ್ಮನ ರೀತಿಯಲ್ಲಿ ನಿಮ್ಮನ್ನು ನೋಡ್ತಾ ಇದ್ದೇವೆ. ಆ ಕೆಲಸವನ್ನು ನಮಗೆ ಮಾಡಿಕೊಡಿ. ನಿಮಗೆ ಧನ್ಯವಾದ ಹೇಳಲಿಕ್ಕೆ ನಾವು ಬರ್ತೇವೆ.
ಖಂಡಿತ.